ಹಾಕಿರೋದು ಏಳು ವರ್ಷ ಆಯ್ತು ಸರ್, ಆರ್ಡರ್ ಆಗ್ಲಿಲ್ಲ, ಇನ್ನ ಆರ್ಡರ್ ಮಾಡ್ಲಿಲ್ಲ.
ಹಾ, ಆರ್ಡರ್ ಆಗಿಲ್ಲ.
ಯಾಲಕ್ಕಪ್ಪ ಅಂತ ಲಾಯರ್ ಮಡಿಕೊಂಡು ಎಂಟು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗೋಯ್ತು.
ಹಾ,
ಇವತ್ತಾಯ್ತದೆ ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ ಎಪ್ಪತ್ತ ಮೂರು.
ಎಪ್ಪತ್ಮೂರು. ಇನ್ ಎಷ್ಟು ವರ್ಷ ಬದುಕಿರ್ಬೋದು
ಈಗ ಇನ್ನು ಎರಡು ಮೂರು ವರ್ಷ ಇತ್ತನೋ ಸತ್ತನೋ, ಸತ್ತೋದ್ಮೇಲೆ ಕೊಡೋದು ಅಷ್ಟೇ, ಕೊಡೋದಿಲ್ಲ.
ಅಷ್ಟೇ. ಆ, ಈಗ ಕೇಳ್ಬಿಡಿ.
ಪಾಣಿ ಕೊಟ್ಟವ್ರೆ ಗೌರ್ಮೆಂಟ್, ಹಾ ಕೊಡ್ತೀರಾ ಇಲ್ವೇ?
ಅಲ್ಲ, ಅದನ್ನೇ ಕೇಳ್ಬಿಡಿ. ನಾನು ಉಸಿರಾಡ ಉಸಿರಾಡೋದ್ರೊಳಗಾಗ
ಮೂರು ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ.
ಕೇಳಿದ್ರೆ ಏನೇನೋ ಹೇಳ್ತಾರೆ. ಇದು ಎಲ್ಲಪ್ಪನು ಹಿಂಗ್ ಮಾಡ್ತಾವ್ರೆ.
ಅಲ್ಲ, ಆಯ್ತು ಬಿಡಿ. ಈಗ ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ ಯಜಮಾನ್ರೆ.
ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ.
ಇನ್ನು ಎಷ್ಟು ವರ್ಷಕ್ಕೆ ನಮಗೂ ಕೊಟ್ಬಿಡಿ, ನಾವು ಸತ್ತು ನಮ್ ಸತ್ತೋಗೋದು ಕೊಟ್ಬಿಡಿ.
ಕೇಳ್ಬಿಡಿ ಒಂದ್ ಮಾತು.
ನಾಳೆ ನಾಳಿದ್ರಲ್ಲಿ ನಮ್ಗೆ ಆರ್ಡರ್ ಮಾಡ್ಕೊಡಿ.
ಯಾಕೆ ಸ್ವಾಮಿ ಎಂಟು ವರ್ಷ ಆಗಿದೆ, ಇನ್ನೂ ಆಗಿಲ್ಲ, ಇನ್ ಎಷ್ಟು ವರ್ಷ ಬೇಕು ನಿಮ್ಗೆ ಸರ್?
ಯಾಲಕ್ಕಪ್ಪ ಇನ್
ನಾನ್ ಕೇಳಿ ಸರ್, ಸುಮ್ಮನೆ ಸಾರಿಸ್ಬೇಡಿ ಸರ್. ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಬೆಂಗಳೂರಲ್ಲಿ ಅವೆಲ್ಲ ಸಾರಿಸೋ ಉತ್ತರ. ಈಗ ಅವ್ರದ್ದು ಕೇಳ್ತಾ ಇದ್ದೀನಿ, ಎಂಟು ವರ್ಷ, ಇನ್ ಎಷ್ಟು ವರ್ಷ ಬೇಕು ನಿಮ್ಗೆ? ಎಷ್ಟು ಈಗ ಆತನಿಗೆ ಇನ್ನೊಂದ್ ಎರಡ್ ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾರೆ, ಅಲ್ಲಿವರೆಗೂ ಕೊಡೋದಿಲ್ವಾ? ಎಂಟು ವರ್ಷದಿಂದ ಹೇಳ್ದಿದ್ದೀರ ಹಂಗಾದ್ರೆ ಖಂಡಿತ ಮಾಡೋ ಹಂಗಿದ್ರೆ ಯಾಕೆ ಎಳಿಬೇಕಾಗಿತ್ತು?
ನನ್ ಮಗ ನನ್ ಮಗ ಜಗಳ ಕಾಯ್ತಾವನೆ, ಊರ್ಬಿಟ್ಟು ಹೊಟ್ಟೋಗೋ, ನೀನ್ ಏನು ಮಾಡಿಸ್ಕೊಳ್ಳಿಲ್ಲ ಅಂತ.
ಹಾ.
ಹಿಂಗೆಲ್ಲ ಇತ್ತವ್ರೆ ನಮ್ಗೆ. ಒಂದ್ ಪಾಣಿ ಕೊಡ್ತಾ ಇಲ್ಲ, ಎಲ್ಲ ರಿಜಿಸ್ಟ್ರೇ ಆಗಿರೋದು ಇದು ಎಲ್ಲ ನಾಲ್ಕು ಕಾಲದಲ್ಲಿ ಆಗದೆ ಸಾಗೋಳಿ ಅದೇ.
ಸರ್, ಡಿಸೆಂಬರ್ ಅಲ್ಲಿ ಆಗಿದ್ರು ಸರ್ ನಮ್ದುವೆ. ನಮ್ದು ಡಿಸೆಂಬರ್ ಅಳತೆ ಆಗಿರೋದು. ತಾಲೂಕ್ ಸರ್ವರ್ ಒಬ್ರು ತಗೊಳ್ತಾನೆ ಇಲ್ಲ. ನಾವು ತಿರುಗಿ ತಿರುಗಿ ಸಾಗೋದೆ. ಫೈಲ್ ಕೇಳಿದ್ರೆ ಫೈಲೇ ತೆಗಿಯಲ್ರು ಸರ್ ಕೇಸ್ ವರ್ಕರ್.
ಅದು ಕೋರ್ಟ್ನಿಂದ ಎ ಸಿ ಕೋರ್ಟಿಂದ ಆರ್ಡರ್ ಬಂದಿದೆ.
ಏನ್ ಮಾಡೋದು ಹೇಳಿ?
ಮುನ್ನೂರ ಇಪ್ಪತ್ತೈದು ಸರ್ವೆ ನಂಬರು ಎಲ್ಲ ಆರ್ಡರ್ ಬಂದಿದೆ.
ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಆರ್ಡರ್ ಬಂದಿದೆ, ಎ ಸಿ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿರೋದೇ ಮಾಡ್ತಾ ಇಲ್ಲ ಅವರು.
ಅಳತೆ ಮಾಡಿ ಅವ್ರಿಗೆ ಕೋಡಿ ಕ್ಯಾನ್ಸಲ್ ಮಾಡಿ ಕೋಡಿ ಮಾಡ್ಕೊಡಿ ಅಂತ.
ನಾವು ಇವ್ರ ಹತ್ರ ಕೇಳಿದ್ರೆ ಇವ್ರು ಅವ್ರ ಕೇಸ್ ವರ್ಕರ್ ಕೇಳಿದ್ರೆ ಕೇಸ್ ವರ್ಕರ್ ಫೈಲೇ ತೆಗಿಯಲ್ರು.
ಒಂದರ್ಗುಟ್ಟೆ ಸರ್ವೆ ನಂಬರ್ ಸರ್ ನಮ್ದು ನಮ್ದು ಒಂದರ್ಗುಟ್ಟೆ ಸರ್ವೆ ನಂಬರು
ಹುಡುಕಿ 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 ನಮಗೂ ಸಾಕಾಗೋದು ಸರ್.
ಏ, ಅಲ್ಲಿ ಸ್ವಲ್ಪ ಎನ್ಕ್ವೈರಿ ಮಾಡಿ ಮತ್ತೆ
ನೋಡಿ.
ಒಂದ್ ಫೈಲು ತೆಗೆದು ಮಾಡ್ತಾನೆ ಇಲ್ಲ.
ಹೇಳಿ ಸರ್.
ಏನ್ ಮಾಡೋದು ಹೇಳಿ?
ಎಲ್ಲ ಎ ಸಿ ಕೋರ್ಟಿಂದ ಒಂದು ಹದಿಮೂರು ಹದಿನಾಲ್ಕು ಜನ ಅಲ್ಲಿ ಗೋರ್ಮೆಂಟ್.
ಎಲ್ಲ ಕರೆಕ್ಟ್ ಆಗಿರೋ ಪೇಪರ್ನೇ ಅಳತೆಗೆ.